Hello friends, welcome back to my YouTube channel. So Bigg Boss ಬಗ್ಗೆ ಅಪ್ಡೇಟ್ ಕೊಡ್ತಾನೆ ಇದ್ದೀನಿ. ಸೊ ಎಲ್ಲ ವಿಡಿಯೋಸಲ್ಲೂ ಜಗಳನೇ ಆಡ್ತಾ ಇದ್ದಾರೆ ಗುರು. ಇವರು ಪ್ರೋಮೋ ಬಿಡ್ತಾ ಇರೋದು ನೋಡಿದ್ರೆ ಏನಿದು ಇಷ್ಟೊಂದು ಜಗಳ ಆಡ್ತಾ ಇದ್ದಾರೆ ಮನೆಯಲ್ಲಿ, ನಮಗೆ ತೋರಿಸ್ತಾ ಇರೋದಕ್ಕಿಂತ ಜಾಸ್ತಿ ಜಗಳ ಆಡ್ತಾ ಇದ್ದಾರೆ ಮನೆ ಒಳಗಡೆ ಅಂತ ಅನಿಸ್ಬಿಟ್ಟಿದೆ. ಸೊ ಈ ಸೀಸನ್ ಸ್ಟಾರ್ಟಿಂಗಲ್ಲೇ ಜಗಳದಲ್ಲೇ ಹೋಗ್ತಾ ಇದೆ, ಇನ್ನು ಎಂಡ್ವರೆಗೂ ಇನ್ನೆಷ್ಟು ಜಗಳ ಆಗುತ್ತೆ ಅಂತ ಕಾದು ನೋಡಬೇಕಾಗಿದೆ. ಇವತ್ತಿನ ಎಪಿಸೋಡಲ್ಲಿ ಚೈತ್ರ ಅವರು ಧ್ಯಾನ ಮಾಡ್ತಾ ಕೂತಿರ್ತಾರೆ. ಅದಾದಮೇಲೆ ಮಾನಸ್ ಅವರು ಎಲ್ಲರ ಮುಂದೆನೂ ಕೂತ್ಕೊಂಡು, ನನಗೆ ಧ್ಯಾನ ಮಾಡೋರು ನೋಡಿದ್ರೆ ಸ್ವಲ್ಪ ಅನುಮಾನ ಇದೆ, ಧ್ಯಾನ ಮಾಡ್ತಾರಾ ಅಥವಾ ನಿದ್ದೆ ಮಾಡ್ತಾ ಇರ್ತಾರಾ ಅಂತ. ಸೊ ಇದೆಲ್ಲ ಚೈತ್ರ ಅವ್ರಿಗೆ ಬೇಜಾರಾಗತ್ತೆ. ಅವಾಗ ಅವ್ರು ಹೇಳ್ತಾರೆ, ಅನುಮಾನ ಅಂತ ಎಲ್ಲ ಹೇಳಬೇಡಿ ಅಂತ ಹೇಳಿದಾಗ, ಅದು ಧ್ಯಾನ ಮಾಡ್ತಿರೋರ ಬಗ್ಗೆ ಆ ರೀತಿ ಮಾತಾಡಬೇಡಿ ಅಂತ ಹೇಳ್ತಾರೆ. ಅದಾದಮೇಲೆ ಮಾನಸ್ ಅವರು, ನನಗೆ ಹೆಂಗನ್ಸುತ್ತೆ ಅದನ್ನು ಹೇಳ್ತೀನಿ ನಾನು, ನಿಮ್ಗನ್ಸಿದ್ದನ್ನು ನಾನು ಹೇಳೋಕ್ಕಾಗಲ್ಲ, ನನಗೆ ಏನು ಅನ್ಸುತ್ತೆ ಅದನ್ನು ಹೇಳ್ತೀನಿ ಅಂತ ಹೇಳಿದಾಗ ಚೈತ್ರ ಅವ್ರು ಹೇಳ್ತಾರೆ, ಅದ್ರ ಬಗ್ಗೆ ಮಾತಾಡೋಕ್ಕೂ ಒಂದು ಲೆವೆಲ್ ಬೇಕು ಅಂತ ಹೇಳ್ತಾರೆ. ಅವಾಗ ಮಾನಸ್ ಅವ್ರು ಹೇಳ್ತಾರೆ, ಪ್ರಪಂಚದಲ್ಲಿ ಎಲ್ಲರದ್ದು ಒಂದೇ ಥಿಂಕಿಂಗ್ ಇರಲ್ಲ, ಅವ್ರವ್ರ ಒಪಿನಿಯನ್ ಅವ್ರವ್ರು ಹೇಳ್ತಾರೆ ಅಂತ. ಇಲ್ಲಿಂದ ಜಗಳ ಸ್ಟಾರ್ಟ್ ಆಗುತ್ತೆ. ಹಾಗೆ ಮಾತಿಗೆ ಮಾತು ಬೆಳೀತಾನೇ ಹೋಗ್ತಾ ಇರುತ್ತೆ. ಹಾಗೆ ಚೈತ್ರ ಅವರು ನಾನು ಏನು ಮಾಡಿದ್ರು ತಪ್ಪು, ಇವರು ಅದು ಮಾಡಬೇಡಿ ಇದು ಮಾಡಬೇಡಿ ಅಂತ ಹೇಳ್ತಾನೆ ಇರ್ತಾರೆ. ಮಾತು ಬರುತ್ತೆ ಅಂತ ಏನೇನೋ ಮಾತಾಡೋದಲ್ಲ, ಕರೆಕ್ಟಾಗಿ ಮಾತಾಡಬೇಕು, ಜ್ಞಾನ ಇಟ್ಕೊಂಡು ಮಾತಾಡಬೇಕು ಅಂತ ಹೇಳಿದಾಗ ಮಾನಸ್ ಅವರು, ಹೌದು ನನಗೆ ಜ್ಞಾನ ಇಲ್ಲ, ನಾನು ಅಜ್ಞಾನಿ ಅಂತ ಹೇಳಿದಾಗ ಚೈತ್ರ ಅವರು ಜ್ಞಾನ ಇಲ್ಲ ಅಂತ ಅಂದರೆ ಅದ್ರ ಬಗ್ಗೆ ಮಾತಾಡೋಕ್ಕೆ ಹೋಗಬಾರ್ದು ಅಂತಲೂ ಕೂಡ ಹೇಳ್ತಾರೆ. ಸೊ ನರ್ಕದಲ್ಲಿ ಈ ಥರ ಜಗಳ ಸ್ಟಾರ್ಟ್ ಆಗಿರೋದು ನೋಡಿ ಸ್ವರ್ಗದಲ್ಲಿರೋರು ಫುಲ್ ಶಾಕ್ ಆಗಿ ನೋಡ್ತಾ ಇರ್ತಾರೆ.
ರಂಜಿತ್ ಅವರು ಅಲ್ಲೇ ಕೂಡ ಕೂತಿರ್ತಾರೆ, ಮೋಕ್ಷಿತ್ ಅವರು ಕೂತಿರ್ತಾರೆ. ಅವ್ರಿಗಂತೂ ಏನು ನಡೀತಿದೆ ಅಂತಲೇ ಗೊತ್ತಾಗೋದಿಲ್ಲ. ಮೋಕ್ಷಿತ್ ಅವರು ಸಮಾಧಾನ ಮಾಡೋದಕ್ಕೆ ಹೋಗ್ತಾರೆ ಚೈತ್ರ ಅವ್ರಿಗೆ.
ರಂಜಿತ್ ಅವರು ಕೂಡ ಸಮಾಧಾನ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಸ್ವರ್ಗದಲ್ಲಿರೋರು ಯಾಕೆ ಈ ಥರ ಜಗಳ ಆಡ್ತಾ ಇದ್ದಾರೆ ಅಂತಲೂ ಕೂಡ ನರ್ಕದಲ್ಲಿ ಇರೋರ ಹತ್ರ ತಿರುಗು ಕೂಡ ನೋಡ್ತಾ ಇರ್ತಾರೆ. ಮಾನಸ್ ಅವರು ಚೈತ್ರ ಅವರು ಮಾತಿಗೆ ಮಾತು ಕೊಡ್ತಾ ಕೊಡ್ತಾ ಜಗಳ ಇನ್ನೂ ಮುಂದುವರಿಯುತ್ತೆ.
ಹಾಗೆಯೇ ಧರ್ಮರಾಜ್ ಅವರು ಹಾಗೆಯೇ ನರ್ಕದಿಂದ ಸ್ವರ್ಗದ ಮನೆಗೆ ಕೆಲಸ ಮಾಡೋಕ್ಕೆ ಹೋಗಿದ್ದಂತಹ ಶಿಶಿರ್ ಅವರು, ಹಾಗೆ ಹಂಸ ಅವರು, ಇವರೆಲ್ಲರೂ ಕೂಡ, ಹಾಗೆಯೇ ಮಂಜು ಅವರು ಎಲ್ಲರೂ ಕೂಡ ಏನಾಗ್ತಾ ಇದೆ ಅಂತ ನರ್ಕದ ಮನೆ ಕಡೆ ತಿರುಗಿ ನೋಡ್ತಾ ಇರ್ತಾರೆ. ಸೊ ಇಲ್ಲಂತೂ ಬರೀ ಜಗಳನೇ ಸ್ಟಾರ್ಟ್ ಆಗಿಬಿಟ್ಟಿದೆ. ಇವತ್ತಿನವರೆಗೂ ಅಂದರೆ ಬಿಗ್ ಬಾಸ್ ಸ್ಟಾರ್ಟ್ ಆಗಿ ಎರಡು ದಿನ ಆಯಿತು, ಇವತ್ತಿನವರೆಗೂ ಒಂದು ಕಾಮಿಡಿ ಏನೂ ತೋರಿಸಿಲ್ಲ, ಬರೀ ಜಗಳ ತೋರಿಸ್ತಾ ಇದ್ದಾರೆ. ಸೊ ನೋಡೋಣ ಇವರಿಬ್ಬರು ಜಗಳ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅಂತ. ಇದಿಷ್ಟು ಈ ವಿಡಿಯೋ. ಈ ವಿಡಿಯೋ ಇಷ್ಟ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿಗ್ ಬಾಸ್ ಹೆಚ್ಚಿನ ಅಪ್ಡೇಟ್ಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you.